ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಮುನವಳ್ಳಿ ಪಟ್ಟಣದಲ್ಲಿ ಜಿಲ್ಲಾ ಪಂಚಾಯತ್ ಬೆಳಗಾವಿ ಕೃಷಿ ಇಲಾಖೆ, ಬೆಳಗಾವಿ ತಾಲೂಕು ಪಂಚಾಯತ್ ಸವದತ್ತಿ ಕೃಷಿ ಇಲಾಖೆ ಸವದತ್ತಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕೃಷಿ ಇಲಾಖೆಯ ಫಲಾನುಭವಿಗಳಿಗೆ ಬಿತ್ತನೆ ಬೀಜ, ತುಂತುರು ನೀರಾವರಿ ಘಟಕಗಳ ಹಾಗೂ ಕೃಷಿ ಯಂತ್ರೋಪಕರಣಗಳ ವಿತರಣಾ ಕಾರ್ಯಕ್ರಮದ ಉದ್ಘಾಟಕರು ಶಾಸಕರು ಸವದತ್ತಿ ಯಲ್ಲಮ್ಮ ಮತಕ್ಷೇತ್ರ ಶ್ರೀ ವಿಶ್ವಾಸ್ ವೈದ್ಯ ಅಧ್ಯಕ್ಷತೆ ಹಾಗೂ ಮುನವಳ್ಳಿಯ ಪುರಸಭೆಯ ಅಧ್ಯಕ್ಷರು ಸಿಬಿ ಬಾಡಿ ಹಾಗೂ ಪುರಸಭೆಯ ಸದಸ್ಯರು. ಈ ಸಂದರ್ಭದಲ್ಲಿ ಊರಿನ ಹಿರಿಯರು, ಗಣ್ಯರು ಹಾಗೂ ರೈತರು ಉಪಸ್ಥಿತರಿದ್ದರು.
ಮುಬಾರಕ್ ಬೈರಕ್ದಾರ್ ಅವರೇ, ಉಳಿದೆಲ್ಲ ವೇದಿಕೆ ಮೇಲೆ ಉಪಸ್ಥಿತಿರುವಂಥ ಎಲ್ಲ ಗೌರವಾನ್ವಿತ ಪುರಸಭೆಯ ಸದಸ್ಯರುಗಳೇ, ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆ ಅಧಿಕಾರಿಯಾದಂಥ ತಹಸೀಲ್ದಾರ್ ಅವರೇ, ಆಗಮಿಸಿರುವಂಥ ಎಲ್ಲ ರೈತ ಬಾಂಧವರೇ, ಪತ್ರಿಕಾ ಮಾಧ್ಯಮ ಸ್ನೇಹಿತರೇ ಮತ್ತು ವಿಶೇಷವಾಗಿ ಕಾರ್ಯಕ್ರಮಕ್ಕೆ ಬಹಳಷ್ಟು ಈ ನಮ್ಮ ಕ್ಷೇತ್ರದಲ್ಲಿ ರೈತರಿಗೋಸ್ಕರ ಹಗಲಿರುಳು ಶ್ರಮಿಸಿ ಕಾರ್ಯನಿರ್ವಹಿಸುತ್ತಿರುವಂಥ ರೈತರಿಗೆ ನೀಡ್ತಾ ಇರುವಂಥ ಎಲ್ಲ ಸೌಲಭ್ಯಗಳನ್ನು ಬಹಳಷ್ಟು ಸವಿಸ್ತಾರವಾಗಿ ನಮ್ಮ ಜಂಟಿ ನಿರ್ದೇಶಕರಂತ ಪಾಟೀಲ್ ಅವರು ಬಹಳಷ್ಟು ಅಚ್ಚುಕಟ್ಟಾಗಿ ತಮ್ಮೆಲ್ಲರಿಗೂ ಮನವರಿಕೆ ಮಾಡಿದ್ದಾರೆ ಅಂತ ನಾನು ಭಾವಿಸ್ತೀನಿ. ಘನ ಸರ್ಕಾರ ರೈತರಿಗೋಸ್ಕರ ಏನೇನೆಲ್ಲ ಸೌಲಭ್ಯಗಳನ್ನ ನೀಡ್ತಾ ಇದೆ, ಮುಂಗಾರು ಸಮಯದಲ್ಲಿ ತುಂತುರು, ಡ್ರಿಪ್ ಇರಿಗೇಷನ್ ಇವೆಲ್ಲವನ್ನ ಕೊಡ್ತಾ ಇದೆ. ಇವತ್ತಿನ ದಿನ ಹಿಂಗಾರಿ ಬೆಳೆಗೋಸ್ಕರ ಬಿಳಿ ಜೋಳ ಮತ್ತು ಕಡಲೆ ಬೀಜಗಳನ್ನು ವಿತರಣೆ ಜೊತೆಗೆ ರೈತರಿಗೆ ಹೊಸ ಟೆಕ್ನಾಲಜಿ ಮಾಡರ್ನೈಸೇಷನ್ ಒಂದು ಯಂತ್ರೋಪಕರಣ ರೆಂಟೆಗಾಗು ಇನ್ನು ಅನೇಕ ಹೊಸ ಹೊಸ ಮಾಡರ್ನ್ ಟೆಕ್ನಾಲಜಿಯಿಂದ ಬರ್ತಾ ಇರೋ ಎಲ್ಲ ಯಂತ್ರೋಪಕರಣ ಕೊಡ್ತಾ ಇದ್ದಾರೆ.
ವೀಕ್ಷಕರೇ, ಟಿವಿ ಟ್ವೆಂಟಿ ಕನ್ನಡ ನ್ಯೂಸ್ ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ T V twenty Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.